ಸ್ನೇಹಿತರೆಲ್ಲರಿಗೂ ನಮಸ್ಕಾರ. Welcome to Shivananda Tailor. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡಿ ನಾನು ನಿಮಗೆ ಶರ್ಟನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮೆಥಡಲ್ಲಿ ನಿಮಗೆ ಅರ್ಥ ಆಗೋ ರೀತಿ. ಹಿಂದಿನ ವಿಡಿಯೋದಲ್ಲಿ ಸ್ನೇಹಿತರೆ ನಾನು ನಿಮಗೆ ಪ್ಯಾಂಟು ಕಟಿಂಗು ಹಾಗೆ shirt cutting ವಿಡಿಯೋ ಎರಡನ್ನೂ ಹಾಕಿದ್ದೆ. ಬಟ್ ಅದನ್ನು ಏನಂದರೆ ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನು ನಾನು ತುಂಬ ನಿಧಾನವಾಗಿ ತಿಳಿಸ್ಕೊಟ್ಟು ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನ ನೋಡಿ. ಪ್ಯಾಂಟ್ ಕಟಿಂಗು ಹಾಗೆ shirt cutting ವಿಡಿಯೋ ಎರಡನ್ನೂ ಹಾಕಿದ್ದೆ, ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ. ಸ್ನೇಹಿತರೆ, ಇವತ್ತಿನ ಮೆಜರ್ಮೆಂಟ್ ಬಂದು ನೋಡಿ, ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. ಮೊದಲಿಗೆ ಮೂವತ್ತೊಂದು ಇಂಚು ಲೆಂತ್ ಇದೆ ನೋಡಿ. ಲೆಂತ್ ಬಂದು ಮೂವತ್ತೊಂದು ಇಂಚಿದೆ. ಹಾಗೆ ಶೋಲ್ಡ್ರ್ ಬಂದು ಹತ್ತೊಂಬತ್ತು ಇಂಚಿದೆ. ಶೋಲ್ಡ್ರ್ ಬಂದು ಹತ್ತೊಂಬತ್ತು ಇಂಚು. ಹಾಗೆ ನೋಡಿ, ನಾವು ಮೆಜರ್ಮೆಂಟ್ ಅನ್ನು ಯಾವ ರೀತಿ ತಗೊಂತೀವಿ ನಾನು ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಮೆಜರ್ಮೆಂಟ್ ತಗೊಂತೀನಿ ಅಂತೇಳಿ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ನಾನು ಒಂದ್ ಸೈಡ್ ತಗೊಂಡಿರ್ತೀನಿ. ಅವ್ರ ಮೆಜ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಒಂದ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಬಂದು ಹನ್ನೆರಡೂವರೆ ಇಂಚು ರೆಡಿ ಬೇಕು ಸ್ನೇಹಿತರೆ ಅವ್ರಿಗೆ. ಹಾಗೆ ಕೆಳಗಡೆ ಬಂದು ಸಾದಾ ಸಾದಾ ಕ್ರಾಸ್ ಬರುತ್ತೆ. ಹಾಗೆ ಸ್ಲೀವ್ ಲೆಂತ್ ಬಂದು ಇಪ್ಪತ್ತೈದು ಇಂಚು, ಹಾಗೆ ಒಂಬತ್ತು ಇಂಚು ಕಫ್ ಬರುತ್ತೆ. ಸ್ಲೀವ್ನ ಲೂಸ್ ಬಂದು ಸ್ನೇಹಿತರೆ, ನಾನು ಆರ್ಮೋಲ್ ಲೂಸಿಂಗ್ ಅನ್ನ ತಗೊಳ್ಳಲ್ಲ, ಸ್ಲೀವ್ ಲೂಸಿಂಗ್ ಅನ್ನ ತಗೊಂತೀನಿ. ಹಾಗಾಗಿ ಅದ್ರ ಮೇಲೆ ನಾವು ಆರ್ಮೋಲ್ ಅನ್ನ ಕಟ್ ಮಾಡ್ಕೊಂತೀವಿ. ಆ ಲೂಸ್ ಬಂದು ಹದಿನೇಳು ಇಂಚು ನಮಗೆ ಸ್ಲೀವ್ ಲೂಸ್ ಇದೆ ಸ್ನೇಹಿತರೆ. ಈ ಸ್ಲೀವ್ ಲೂಸ್ ಏನಂದ್ರೆ ಗೊತ್ತಾಗುತ್ತೆ ನಿಮಗೆ, ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಈ ಮೆಜರ್ಮೆಂಟ್ಗೆ ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಮೆಜರ್ಮೆಂಟ್ ಈ ರೀತಿ ಇದೆ. ಲೆಂತ್ ಬಂದು ಮೂವತ್ತೊಂದು ಇಂಚು, ಹಾಗೆ ಶೋಲ್ಡರ್ ಬಂದು ಹತ್ತೊಂಬತ್ತು ಇಂಚು, ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂದ್ ಸೈಡ್ ತಗೊಂಡಿದ್ದೀನಿ ಹನ್ನೆರಡುವರೆ. ಕೆಳಗಡೆ ಬಾಟಮ್ ವಿಡ್ತ್ ಚೆಸ್ಟ್ ಬಂದು ಅದು ಕೂಡ ಹನ್ನೆರಡುವರೆ ಬರುತ್ತೆ ಸ್ನೇಹಿತರೆ. ಇದು ತುಂಬಾ ಫಿಟ್ಟಿಂಗ್ ಶರ್ಟ್ ಅಲ್ಲ, ಮಾಮೂಲಿ ಇದು ಫ್ರೀ ಸೈಜ್ ಇರೋ ಶರ್ಟ್. ಹಾಗಾಗಿ ಸ್ವಲ್ಪ ಲೂಸ್ ಇರುತ್ತೆ ಶರ್ಟ್, ಇದು ಫಿಟ್ಟಿಂಗ್ ಶರ್ಟ್ ಅಲ್ಲ, ಹಾಗಾಗಿ ಎಲ್ಲದೂ ಕೂಡ ಲೂಸ್ ಇರುತ್ತೆ. ನೋಡಿ, ಈ ಮೆಜರ್ಮೆಂಟ್ ನಾನು ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಂದು ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ಇದು ಡಬಲ್ ಪನ್ನ ಬಟ್ಟೆ ಇದೆ, ಒಂದು ಅರವತ್ತಿದೆ ಸ್ನೇಹಿತರೆ. ಇದು ಒಂದು ಮೀಟ್ರು ಅರವತ್ತು ಸೆಂಟಿಮೀಟರ್ ಇದೆ. ಅಲ್ಲಿಗೆ ನೂರ ಅರವತ್ತು ಸೆಂಟಿಮೀಟರ್ ಟೋಟಲ್ ಬಂದು. ನೋಡಿ, ಇದರಲ್ಲಿ ಉಲ್ಟಾ ಸೀದಾ ಗೊತ್ತಾಗುತ್ತೆ ಸ್ನೇಹಿತರೆ ನಿಮಗೆ. ನೋಡಿ, ಇಲ್ಲಿ ಅಂಚು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ, ಇದು ಇದು ಒಳಗಡೆ ಹೋಗ್ಬೇಕು, ಉಲ್ಟಾ ಕಾಣುತ್ತೆ. ಹಾಗೆ ಇದು ಸೀದಾ. ಹಾಗಾಗಿ ನಾವು ಮೊದಲಿಗೆ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಒಟ್ಟಿಗೆ ಫೋಲ್ಡ್ ಹಾಕೊಂಡಿದ್ದೀನಿ ನೋಡಿ. ಇದು ಒಂದು ಸೈಡ್ ಬಂದು ಈ ಕಡೆ ಇದೆ. ನಾನು ಇದಕ್ಕೆ ಮೊದಲಿಗೆ ಬಂದು ನಾವು ಕಾಜಾ ಪಟ್ಟಿ ಮಾಡ್ಲಿಕ್ಕೋಸ್ಕರ ಮ ಪಟ್ಟಿಯನ್ನ ಬಿಡಬೇಕು ಸ್ನೇಹಿತರೆ. ನೋಡಿ, ನೀವು ಯಾವ ತರ ಪಟ್ಟಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಸಿಂಗಲ್ ಫೋಲ್ಡ್ ಮಾಡ್ತೀನಿ, ಹಾಗಾಗಿ ಒಂದೂವರೆ ಇಂಚು ಮಾತ್ರ ಬಿಡ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಬಂದು ನೋಡಿ, ಕೆಳಗಡೆಗೆ ಇದು ಸೀದಾ ಇಲ್ಲ, ಹಾಗಾಗಿ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕೋಣ ಸ್ನೇಹಿತರೆ. ಇದು ಕೆಳಗಡೆ ಸಾದಾ ಕ್ರಾಸ್ ಇರೋದ್ರಿಂದ ನೋಡಿ ನಾನು ಒಂದು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂಡಿದ್ದೀನಿ ಸೀದಾ ಮಾಡ್ಕೊಳ್ಳಿಕ್ಕೋಸ್ಕರ. ಹಾಗೆ ಬಂದು ಸ್ನೇಹಿತರೆ, ಇವಾಗ ನಾವು ನೋಡಿ, ಗುಂಡಿ ಪಟ್ಟಿನ ಅಥವಾ ಕಾಜಿ ಪಟ್ಟಿ ಎರಡಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಫ್ರಂಟ್ ಪಾರ್ಟ್ನ ಎರಡು ಪೀಸ್ ಇದೆ. ಇದರಲ್ಲಿ ನಾನು ಇದನ್ನ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಿಮ್ಗೆ ಅಂಚು ಇನ್ನೂ ಜಾಸ್ತಿ ಅಗಲ ಇತ್ತು ಅಂದ್ರೆ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನಂತರ ಇದನ್ನ ಕಟ್ ಮಾಡಿ ಎಲ್ಲ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೋದು. ನನಗೆ ಇದಕ್ಕೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಟೋಟಲ್ ನೋಡಿ ಲೆಂತಿಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇವಾಗ ಟೋಟಲ್ ಲೆಂತ್ ಬಂದು ಮೂವತ್ತೊಂದು ಇಂಚ್ ಇದೆ. ಅದಕ್ಕೆ ನಾವು ಒಂದು ಇಂಚನ್ನ ಆ್ಯಡ್ ಮಾಡಿ ಟೋಟಲ್ ಮಾರ್ಜಿನ್ ಬಂದು ಕೆಳಗಡೆ ಕ್ರಾಸ್ ಇರೋದ್ರಿಂದ ಒಂದು ಇಂಚ್ ಆ್ಯಡ್ ಮಾಡಿದ್ರೆ ಸಾಕಾಗುತ್ತೆ. ಅಲ್ಲಿಗೆ ಮೂವತ್ತೆರಡು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಟೋಟಲ್ ಲೆಂತ್ ಬಂದು. ಇದಕ್ಕೆ ನೋಡಿ ಒಂದು ಲೈನ್ ಹಾಕೋಣ. ಪ್ರತಿ ಒಂದು ಶರ್ಟ್ನ ಯಾವುದೇ ಮೆಜರ್ಮೆಂಟ್ ಆಗಲಿ ನಿಮಗೆ ಇದನ್ನ ಫಸ್ಟ್ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಫ್ರಂಟ್ ಪಾರ್ಟ್ ಅಲ್ಲಿ. ನೋಡಿ, ಕರೆಕ್ಟಾಗಿ ಬರ್ತದೆ ಇಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಟೋಟಲ್ ಬಂದು ಮೂವತ್ತೆರಡಕ್ಕೆ ಕರೆಕ್ಟಾಗಿ ಮಾರ್ಕಿಂಗ್ ಇದೆ. ನೋಡಿ, ಇವಾಗ ನಾವು ಇಲ್ಲಿಂದ ಎರಡು ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಶೋಲ್ಡರ್ ಕ್ರಾಸ್ಗೆ. ನಾವು ಇದು ಶರ್ಟ್ ಮೇಲೆ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಕಾ ಎರಡು ಎರಡರಿಂದ ಎರಡು ಕಾಲು ಇಂಚ್ವರೆಗೂ ಇಡ್ಬೋದು ಸ್ನೇಹಿತರೆ. ನಾನು ಇದಕ್ಕೆ ಎರಡು ಇಂಚ್ ಇಡ್ತಾ ಇದ್ದೀನಿ. ಅದು ಶೋಲ್ಡರ್ ಅವ್ರದ್ದು ಎಷ್ಟು ದಪ್ಪ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಶೋಲ್ಡರ್ ಕ್ರಾಸ್ಗೋಸ್ಕರ ಮೊದಲಿಗೆ ಈ ಪ್ಯಾಟರ್ನ್ ಅನ್ನ ಹಾಕೋಬೇಕು. ಇವಾಗ ಬಂದ್ರೆ ನಾನು ಇದನ್ನ ಏಳು ಇಂಚಿಗೆ ಇಡ್ತಾ ಇದ್ದೀನಿ. ಇದು ಫೈನಲ್ ಅಲ್ಲ, ಹಾಗಾಗಿ ನಾನು ಕಡಿಮೆ ಇಟ್ಕೊಂತೀನಿ. ಇದು ಏನಂದ್ರೆ ನಾವು ಸ್ಲೀವ್ ಮೇಲೆ ಅದನ್ನ ಆರ್ಮೋಲ್ ಅನ್ನ ಕಟ್ ಮಾಡ್ಕೊಂತೀವಿ. ಹಾಗಾಗಿ ನೋಡಿ, ನಾನು ನೆಕ್ ವಿಡ್ತ್ ಅನ್ನ ಬಂದು ಕಾಲರ್ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೆ ನಾನು ಎರಡೂವರೆ ಇಂಚು ನೆಕ್ಕಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸ್ನೇಹಿತರೆ, ಇವಾಗ ಶೋಲ್ಡರ್ ಬಂದು ಎಷ್ಟಿದೆ? ಹತ್ತೊಂಬತ್ತು ಇಂಚ್ ಇದೆ. ಹತ್ತೊಂಬತ್ತರದ ಅರ್ಧ ಬಂದು ಎಷ್ಟಾಗುತ್ತೆ? ನಾವು ಮೊದಲಿಗೆ ನೋಡಿ, ಹತ್ತೊಂಬತ್ತರದ ಅರ್ಧ ಬಂದು ನಮಗೆ ಒಂಬತ್ತುವರೆ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ ಒಂಬತ್ತುವರೆಗೆ ಹತ್ತು ಇಂಚು ಟೋಟಲ್ ಶೋಲ್ಡರ್ ಆಗುತ್ತೆ. ನೋಡಿ, ಇದು ಶೋಲ್ಡರ್ ಬಂದು ಹತ್ತು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಇಲ್ಲಿ ಶೋಲ್ಡರ್ನ ನಾವು ಎಷ್ಟು ಹತ್ತು ಇಂಚು ತಗೊಂಡ್ವಿ. ಇಲ್ಲಿ ಕೆಳಗಡೆ ಬಂದು ನೋಡಿ ಆರ್ಮೋಲ್ ಕ್ರಾಸಿಗೋಸ್ಕರ ನಾವು ಒಂದು ಮುಕ್ಕಾಲು ಇಂಚು ಕಡಿಮೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂಬತ್ತು ಕಾಲಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಹತ್ತು ಇಂಚ್ ಇದೆ, ಇಲ್ಲಿ ಒಂಬತ್ತು ಮುಕ್ಕಾಲು ಅಲ್ಲ ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ಇದನ್ನ ಮುಕ್ಕಾಲು ಇಂಚು ಕಡಿಮೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಫ್ರೀ ಸೈಜ್ ಇರೋದ್ರಿಂದ ಸ್ನೇಹಿತರೆ, ಇದನ್ನ ನಾವು ಕ್ರಾಸ್ ಜಾಸ್ತಿ ತಗೊಂಡ್ರು ಏನು ತೊಂದರೆ ಇಲ್ಲ, ಇದು ಲೂಸ್ ಇರುತ್ತೆ ಶರ್ಟ್ ಇದು. ಹಾಗಾಗಿ ಇವಾಗ ಬಂದು ನಾವು ಚೆಸ್ಟ್ ಮೆಜರ್ಮೆಂಟ್ ಮೆಜ ಇವಾಗ ಬಂದು ಸ್ನೇಹಿತರೆ ನಾವು ಚೆಸ್ಟ್ ಮಾರ್ಕಿಂಗ್ ಅನ್ನ ಮಾಡ್ಕೋಣ. ಚೆಸ್ಟ್ ಒಂದ್ ಸೈಡ್ ಮೆಜರ್ಮೆಂಟ್ ತಗೊಂಡ್ರೆ ತುಂಬಾ ಈಸಿ ಆಗುತ್ತೆ. ನೋಡಿ, ಹನ್ನೆರಡೂವರೆ ಇಂಚು ಚೆಸ್ಟ್ ಇದೆ, ಹಾಗಾಗಿ ಹನ್ನೆರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ.
ಹಾಗೆ ಕೆಳಗಡೆ ಬಂದು ಸ್ನೇಹಿತರೆ ಇದನ್ನ ಹನ್ನೆರಡು ಇಂಚ್ ಇಡ್ತೀನಿ, ಒಂದು ಅರ್ಧ ಇಂಚು ಕಡಿಮೆ ಮಾಡ್ತೀನಿ ನೋಡಿ. ಹನ್ನೆರಡು ಅಂದ್ರೆ ಅಲ್ಲಿಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಟೋಟಲ್ ಬಂದು ಹನ್ನೆರಡುವರೆ ಕೆಳಗಡೆ, ಮೇಲ್ಗಡೆ ಬಂದು ಹದಿಮೂರು ಇಂಚು ಮಾರ್ಜಿನ್ ಸೇರಿಸಿ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇದರಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಕೂಡ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ ನಾವು ಕೆಳಗಡೆಗೆ ಕ್ರಾಸಿಗೋಸ್ಕರ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ ನೋಡಿ. ಕೆಳಗಡೆಯಿಂದ ನಾನು ಎರಡೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವೆರಡು ಸೆಂಟ್ರಿಗೆ ಎಷ್ಟು ಬರುತ್ತೆ ನೋಡ್ಕೊಳ್ಳಿ, ಹದಿಮೂರು ಇಂಚ್ ಇದೆ, ಹದಿಮೂರು ಅರ್ಧ ಬಂದು ಆರೂವರೆ ಆಗುತ್ತೆ ನೋಡಿ. ಇಲ್ಲಿಂದ ನಾವು ಶೇಪನ್ನು ಸ್ಟಾರ್ಟ್ ಮಾಡ್ಕೋಬೇಕು ನೋಡಿ. ಇಲ್ಲಿಂದ ಶೇಪನ್ನು ಸ್ಟಾರ್ಟ್ ಮಾಡ್ಕೋಬೇಕು ನೋಡಿ. ಈ ರೀತಿ ನಾವು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಬಂದು ಈ ಆರ್ಮೋಲನ್ನು ಮಾರ್ಕ್ ಮಾಡ್ಕೊಂಡು ಕೂಡ ನೋಡಿ, ಈ ರೀತಿ ನೀವು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇದು ಆರ್ಮೋಲ್ ಫೈನಲ್ ಅಲ್ಲ ಸ್ನೇಹಿತರೆ, ಇದು ಸ್ಲೀವ್ ಲೂಸನ್ನು ಎಷ್ಟು ತಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಆರ್ಮೋಲನ್ನು ಕಟ್ ಮಾಡ್ಕೋಬೇಕು. ನಾವು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಅದನ್ನ ಕಟ್ ಮಾಡ್ಕೊಂತೀನಿ ನೋಡಿ. ಇವಾಗ ಕಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇದು ಬಟ್ಟೆ ಬಹಳ ಸ್ಮೂತ್ ಇರೋದ್ರಿಂದ ನಮಗೆ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಅಷ್ಟು ಸುಲಭ ಆಗಲ್ಲ ಇದು. ನೋಡಿ, ಈ ಥರ ನಾವು ನ್ಯಾಚ್ ಹಾಕಬೇಕು. ಇಲ್ಲಿಗೆ ನಮ್ಮದು ಗುಂಡಿ ಪಟ್ಟಿ ಬರುತ್ತೆ ನೋಡಿ ಈ ರೀತಿ. ಹಾಗೆ ಪಾಕೆಟ್ ಬಂದು ಇಲ್ಲಿಂದ ಎಂಟು ಇಂಚು ಡೌನಿಗೆ ನಾವು ಮಾರ್ಕ್ ಮಾಡ್ಕೊಂಡು ಪಾಕೆಟನ್ನು ಅಟ್ಯಾಚ್ ಮಾಡ್ಕೋಬೇಕು ನೋಡಿ. ಇದರಲ್ಲಿ ಇವಾಗ ಫ್ರಂಟ್ ಪಾರ್ಟನ್ನು ನಾವು ಕಟ್ ಮಾಡಿದೀವಿ. ಇವಾಗ ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಇದನ್ನ ಫೋಲ್ಡಿಂಗ್ ಹಾಕೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ ನಾವು ಏನು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಅದನ್ನ ಇಟ್ಟು ಇವಾಗ ನಾವು ಬ್ಯಾಕ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೋಬೇಕು ನೋಡಿ. ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟು ಹಾಫ್ ಇಂಚು ಕಡಿಮೆ ಬರಬೇಕು ನೋಡಿ. ಇಲ್ಲಿ ಹಾಫ್ ಇಂಚು ನಾನು ಕಡಿಮೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕಡಿಮೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಬ್ಯಾಕ್. ಸ್ನೇಹಿತರೆ ನೋಡಿ, ಶೋಲ್ಡರ್ ಬಂದು ತುಂಬಾ ಜಾಸ್ತಿ ಇದ್ದಾಗ ನಾವು ಬ್ಯಾಕ್ ಸೈಡು ಎರಡು ಇಂಚು ಏನು ಡೌನಿಂಗ್ ಒಂದು ಮಾರ್ಕ್ ಮಾಡ್ಕೊಂಡಿದ್ವಿ, ಇದಕ್ಕಿಂತ ಹಾಫ್ ಇಂಚು ಮೇಲಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು ನೋಡಿ. ಇಲ್ಲಿ ಹಾಫ್ ಇಂಚು ನಾನು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಇದಕ್ಕೆ ಒಂದು ಲೈನ್ ಹಾಕೊಂತ ಇದ್ದೀನಿ. ಇದು ಬ್ಯಾಕ್ ಸೈಡ್ ಮಾತ್ರ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ ನೋಡಿ. ಇವಾಗ ಬಂದು ಶೋಲ್ಡರ್ ಬಂದು ಸ್ನೇಹಿತರೆ ಹತ್ತು ಇಂಚ್ ಇಟ್ಟಿದ್ದೀವಿ ಮಾರ್ಜಿನ್ ಸೇರಿಸಿ ನಾವು ಫ್ರಂಟ್ ಪಾರ್ಟ್ ಅಲ್ಲಿ. ಇಲ್ಲಿ ಕೂಡ ಅಷ್ಟೇ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ ನೋಡಿ. ಇದನ್ನ ಒಂದು ಬ್ಯಾಕ್ ಶೇಪ್ ಆರ್ಮೋಲ್ ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಇಷ್ಟೇ ಸ್ನೇಹಿತರೆ, ಸಿಂಪಲ್ ಇದು. ಇವು ಆಸ್ it is ಇದು ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡ್ಕೊಂಡ್ರೆ ಆಯ್ತು ಬ್ಯಾಕ್ ಪಾರ್ಟು. ನೋಡಿ, ನಿಮಗೆ ಯಾವ ರೀತಿ ಶರ್ಟ್ ಅಲ್ಲಿ ಮೆಜರ್ಮೆಂಟ್ ತಗೋಬೇಕು ಅನ್ನೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟು ಹಾಗೆ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಇವಾಗ ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಆರ್ಮೋಲು ಫೈನಲ್ ಅಲ್ಲ ಸ್ನೇಹಿತರೆ, ನಂದು ಸ್ಟಿಚಿಂಗ್ ವಿಡಿಯೋ ತುಂಬ ಇದೆ, ನೀವು ನೋಡಿದರೆ ಗೊತ್ತಾಗುತ್ತೆ. ಅದರಲ್ಲಿ ನಾನು ಯಾವ ರೀತಿ ನಿಮಗೆ ಆರ್ಮೋಲನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಬೇಕನ್ನೋ ತೋರಿಸ್ ತೋರಿಸಿದ್ದೀನಿ. ನನ್ನ ಮೆಥಡ್ ಅದು ಸ್ನೇಹಿತರೆ. ನಿಮ್ಮದು ನೀವು ಯಾವ ರೀತಿ ಫಾಲೋ ಮಾಡ್ತೀರೋ ಅದು ನಿಮ್ಮ ಇಷ್ಟ. ನನ್ನ ನಾನು ಮಾತ್ರ ಇದೇ ರೀತಿನೇ ಫಾಲೋ ಮಾಡೋದು. ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಅಂಚು ಪೀಸು ಕಟ್, ಇದು ಬರಬಾರ್ದು ಇದು ಶರ್ಟಲ್ಲಿ. ಹಾಗಾಗಿ ಇದನ್ನು ನೋಡಿ ಜಾಸ್ತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಮಾರ್ಕಿಂಗಲ್ಲಿ ಕಟ್ ಮಾಡೋಣ. ನೋಡಿ, ಇವಾಗ ನಾನು ನಿಮಗೆ ಹೇಳಿದೆ, ಅವಾಗಲೇ ಹೇಳಿದೆ ಸ್ನೇಹಿತರೆ, ಇಪ್ಪತ್ತೈದು ಇಂಚು ಟೋಟಲ್ಲು ಸ್ಲೀವ್ ಲೆಂತ್ ಇದೆ, ಹಾಗೆ ಲೂಸ್ ಬಂದು ಹದಿನೇಳು ಇಂಚ್ ಇದೆ ಅಂತೇಳಿ ನಾವು ಇಲ್ಲಿ ಮೆಜರ್ಮೆಂಟ್ ತಗೊಂಡಿರ್ತೀವಿ. ನೋಡಿ, ಇಲ್ಲಿ ಶೋರ್ಟ್ ಬರುತ್ತಲ್ಲ, ಶೋರ್ಟ್ ಹತ್ರ ನಾವು ಮೆಜರ್ಮೆಂಟನ್ನು ತಗೊಂಡಿರ್ತೀವಿ. ಶೋಲ್ಡರ್ ಕೆಳಗೆ ಹ್ಯಾಂಡ್ ಬರುತ್ತಲ್ಲ, ಹ್ಯಾಂಡ್ ಹತ್ರ ನಾವು ಮೆಜರ್ಮೆಂಟ್ ತಗೊಂತೀವಿ. ಆ ಮೆಜರ್ಮೆಂಟ್ ಬಂದು ಹದಿನೇಳು ಇಂಚ್ ಇದೆ. ಇದ್ರ ಮೇಲೆ ನಾವು ಆರ್ಮೋಲನ್ನು ಕಟ್ ಮಾಡ್ಕೊಂತೀವಿ. ಇವಾಗ ನೋಡಿ, ಲೆಂತ್ ಬಂದು ಇಪ್ಪತ್ತೈದು ಇಂಚು, ಹದಿನೇಳು ಇಂಚು ಲೂಸ್ ಇದೆ. ನಾವು ಇವಾಗ ಹದಿನೇಳು ಇಂಚಿಗೆ ಫೋಲ್ಡ್ ಹಾಕೋಬೇಕು ಮೊದಲಿಗೆ. ನೋಡಿ, ಇದು ಬರುತ್ತಲ್ಲ ಅಂತ ನೋಡ್ಕೊಳ್ಳೋಣ. ಹದಿನೇಳು ಅರ್ಧ ಬಂದು ಎಂಟೂವರೆ ಆಗುತ್ತೆ. ನೋಡಿ, ಅಂದರೆ ಎಂಟೂವರೆ ಅಂದರೆ ಒಂಬತ್ತು ಇಂಚು ಬರಬೇಕು. ನೋಡಿ ಸ್ನೇಹಿತರೆ, ಒಂಬತ್ತು ಇಂಚು ಬರ್ತಾ ಇದೆ ನಮಗೆ. ನೋಡಿ, ಇದು ಸೀದಾ ಇದ್ದೇ ನೀವು ಸೀದಾ ಕಟ್ ಮಾಡ್ಕೊಳ್ಳಿ, ಇಲ್ಲ ಸೀದಾ ಇಲ್ಲಾಂದ್ರೆ ಇದನ್ನ ಸೀದಾ ನೀವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಟೋಟಲ್ ಬಂದು ಇಪ್ಪತ್ತೈದು ಇಂಚು ಲೆಂತ್ ಇದೆ. ನಾವು ಇದರಲ್ಲಿ ಕಫನ್ನು ಎಷ್ಟು ಇಡ್ತೀವಿ ಅಂತ ಡಿಸೈಡ್ ಮಾಡ್ಕೋಬೇಕು. ನಾನು ಇದರಲ್ಲಿ ಎರಡೂವರೆ ಇಂಚು ಕಫ್ ಇಡ್ತಾ ಇದ್ದೀನಿ. ಹಾಗಾಗಿ ನಾನು ಇಪ್ಪತ್ತೈದೂವರೆ ಇಂಚು ಟೋಟಲ್ ನಾವು ಕಫ್ ಸೇರಿ ಮೆಜರ್ಮೆಂಟ್ ಅನ್ನು ತಗೊಂಡಿರ್ತೀವಿ. ಅವಾಗ ನಾವು ಎರಡೂವರೆ ಇಂಚು ಲೆಸ್ ಮಾಡಿದ್ರೆ ನಮಗೆ ಇಪ್ಪತ್ತೆರಡೂವರೆ ಇಂಚು ನಮಗೆ ಬೇಕಾಗುತ್ತೆ. ನೋಡಿ, ನಮಗೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬೇಕು, ಇಲ್ಲಿ ಮುಕ್ಕಾಲು ಇಂಚ್ ಮಾರ್ಜಿನ್ ಬೇಕು. ನೀವು ಓವರ್ಲಾಕ್ ಮಾಡ್ತೀವಿ ಅಂದ್ರೆ ಹಾಫ್ ಇಂಚ್ ಮಾರ್ಜಿನ್ ಇಟ್ಟರೆ ಸಾಕು. ನೀವು ಒಂದು ಪಟ್ಟಿ ಫೋಲ್ಡ್ ಮಾಡ್ಕೊಂತೀವಿ ಅಂದ್ರೆ ಇಲ್ಲಿ ಮುಕ್ಕಾಲು ಇಂಚ್ ಬೇಕು. ಹಾಗಾಗಿ ಟೋಟಲ್ ಬಂದು ನಾವು ಒಂದು ಕಾಲು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಎಷ್ಟಕ್ಕೆ? ಇಪ್ಪತ್ತೆರಡೂವರೆಗೆ ನಾವು ಒಂದು ಕಾಲು ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ಅಲ್ಲಿಗೆ ಎಷ್ಟಾಗುತ್ತೆ? ಇಪ್ಪತ್ತ್ಮೂರು ಮುಕ್ಕಾಲಾಗುತ್ತೆ. ನೋಡಿ, ಇಪ್ಪತ್ತ್ಮೂರು ಮುಕ್ಕಾಲು ಟೋಟಲ್ ನಾವು ಮೆಜರ್ಮೆಂಟನ್ನು ಮಾರ್ಕಿಂಗ್ ಮಾಡ್ಕೋಬೇಕು ಇಪ್ಪತ್ತ್ಮೂರು ಮುಕ್ಕಾಲಕ್ಕೆ. ನೀವು ಎರಡು ಇಂಚು ಕಫ್ ಇಡ್ತೀನಿ ಅಂದರೆ ಅರ್ಧ ಇಂಚು ಕಡಿಮೆ ಮಾಡಿ. ನಾನು ಎರಡೂವರೆ ಇಂಚು ಕಫ್ ಇಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ಇದಕ್ಕೆ ಇವಾಗ ಇದಕ್ಕೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ, ಸ್ಲೀವ್ ಕ್ಯಾಪ್ ಹೈಟನ್ನು ಬಂದು ನಾನು ಈ ಮೆಜರ್ಮೆಂಟ್ಗೆ ನಾಲ್ಕು ಕಾಲು ಇಂಚು ಇಡ್ತಾ ಇದ್ದೀನಿ. ನೋಡಿ, ಇದು ಕ್ಯಾಪ್ ಹೈಟು. ಹಾಗೆ ಬಂದರು ನಾನು ಅವಾಗಲೇ ಹೇಳಿದೆ ನಿಮಗೆ ಸ್ಲೀವ್ ಲೂಸ್ ಬಂದು ನೋಡಿ ಇಲ್ಲಿ ಲೂಸ್ ನೋಡ್ಕೋಬೇಕು. ನೋಡಿ, ಇಲ್ಲಿ ಎಂಟೂವರೆ ಅಂದರೆ ಹದಿನೇಳು ಇಂಚ್ ಆಗುತ್ತೆ. ಹಾಫ್ ಇಂಚು ನಮಗೆ ಮಾರ್ಜಿನ್ ಬೇಕು. ಹಾಗಾಗಿ ಒಂಬತ್ತು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಂದು ನೋಡಿ, ಕಪ್ ಸೈಡ್ ಬಂದು ನಮಗೆ ಕಫ್ ಬಂದು ಒಂಬತ್ತು ಒಂಬತ್ತು ಇಂಚ್ ಬೇಕು. ಒಂಬತ್ತರ ಅರ್ಧ ಬಂದು ನಾಲ್ಕೂವರೆ ಆಗುತ್ತೆ.
ಹಾಗೆ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಹಾಫ್ ಇಂಚು, ಹಾಗೆ ಲೂಸಿಂಗು ಒಂದು ಮುಕ್ಕಾಲು ಇಂಚುವರೆಗೂ ನೀವು ಲೂಸಿಂಗನ್ನು ಕೊಡ್ಬೋದು. ಟೋಟಲ್ ಬಂದು ನೋಡಿ ನಾನು ಆರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದು ಫುಲ್ ಫಿಟ್ಟಿಂಗ್ ಬೇಕಂದರೆ ಈ ಥರ ಸ್ಕೇಲನ್ನು ಈ ಮಗ್ ಈ ಸೈಡ್ ಬಂದು ನೀವು ಇಟ್ಟು ಮಾರ್ಕ್ ಮಾಡ್ಕೋಬೋದು. ಸ್ವಲ್ಪ ಲೂಸ್ ಬೇಕು, ಸ್ವಲ್ಪ ಬೇಕು ಟೈಟ್ ಬೇಕಂದರೆ ಈ ರೀತಿ ನೀವು ಸ್ಕೇಲನ್ನು ಇಟ್ಟು ಕೂಡ ಮೆಜರ್ಮೆಂಟನ್ನು ಮಾಡ್ಕೋಬೋದು. ನೋಡಿ, ನಾನು ಲೈಟಾಗಿ ಫಿಟ್ಟಿಂಗ್ ಕೊಡ್ತಾ ಇದ್ದೀನಿ ಅಷ್ಟೇ. ಫುಲ್ ಫಿಟ್ಟಿಂಗ್ ಆದರೆ ನೀವು ಈ ಸೈಡನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇದಕ್ಕೆ ನಾವು ಇವಾಗ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಬ್ಯಾಕ್ ಆರ್ಮೋಲ್ ಶೇಪು. ಇವಾಗ ಒಂದು ಇದನ್ನು ಕಟ್ ಮಾಡೋಣ ಸ್ನೇಹಿತರೆ. ಇದರಲ್ಲಿ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಎರಡು ಪೀಸ್ ಮಾತ್ರ ತಗೊಂಡು ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ, ಇಲ್ಲಿಂದ ಇದನ್ನ ಸ್ಟಾರ್ಟ್ ಮಾಡಿ ಇಲ್ಲಿ ಹಾಫ್ ಇಂಚು ಕ್ರಾಸಲ್ಲಿ ಈ ರೀತಿ ನಾವು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ನಮಗೆ ಫ್ರಂಟ್ ಶೇಪು ಬರಬೇಕು ಸ್ನೇಹಿತರೆ. ಇವಾಗ ಇದಕ್ಕೆ ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕಾದ್ರೆ ನೋಡಿ, ನಾವು ಬ್ಯಾಕ್ ಸೈಡ್ ಮಾರ್ಕ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡು. ನಾವು ಈ ಸೈಡ್ ಬಂದು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಈ ರೀತಿ ನಾವು ಫೋಲ್ಡನ್ನು ಮಾಡಿ ನಾಲ್ಕು ಫೋಲ್ಡ್ ಮಾಡಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಫ್ಲಾಕೆಟ್ ಲೆಂತ್ ಬಂದು ಸ್ನೇಹಿತರೆ ನಾನು ನಾಲ್ಕು ಮುಕ್ಕಾಲು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ನಾವು ಇವಾಗ ಫ್ಲಾಕೆಟ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ ಶೋಲ್ಡರ್ನ ನಾವು ಕಟ್ ಮಾಡೋಣ. ಸ್ನೇಹಿತರೆ ನೋಡಿ, ನಾನು ಶೋಲ್ಡರ್ನ ಇವಾಗ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಇವಾಗ ನಮಗೆ ಟೋಟಲ್ ಬಂದು ಹತ್ತು ಇಂಚು ಶೋಲ್ಡರ್ ಬೇಕು. ನೋಡಿ, ಹತ್ತು ಇಂಚಿಗೆ ಫೋಲ್ಡಿಂಗ್ ಹಾಕೊಳ್ಳಿ, ಜಾಸ್ತಿನೇ ಇದೆ ಸ್ನೇಹಿತರೆ ಇದು. ಇದಕ್ಕೆ ನೋಡಿ ಒಂದು ಲೈನ್ ಹಾಕ್ತಾ ಇದ್ದೀನಿ ಇದಕ್ಕೆ. ಸ್ನೇಹಿತರೆ, ನಾನು ಮೊದಲಿಗೆ ಈ ಮೆಜರ್ಮೆಂಟ್ಗೆ ಆರು ಇಂಚಿಗೆ ಒಂದು ಬಾಕ್ಸನ್ನು ಮಾಡ್ಕೋಬೇಕು. ನೋಡಿ, ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇವಾಗ ನಾವು ಶೋಲ್ಡರ್ ಕ್ರಾಸ್ ಅನ್ನ ಬಂದು ಎರಡು ಇಂಚ್ ಇಟ್ಟಿದ್ದೀವಿ ಸ್ನೇಹಿತರೆ. ಇದರಲ್ಲೂ ಕೂಡ ನಾವು ಎರಡು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ನೇಹಿತರೆ ಎರಡು ಇಂಚು ನಾವು ಶೋಲ್ಡರ್ ಕ್ರಾಸಿಗೆ ಒಂದು ಏನು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನೋಡಿ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಬಂದು ನಾವು ಹತ್ತು ಇಂಚ್ ಇಟ್ಟಿದ್ದೀವಿ, ಮಾರ್ಜಿನ್ ಸೇರಿಸಿ ಹೇಳ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಬಂದು ಹತ್ತು ಕಾಲು ಇಂಚ್ ಇಡಬೇಕು, ಒಂದು ಕಾಲು ಇಂಚು ಜಾಸ್ತಿ ಇಡಬೇಕು. ಇಲ್ಲಿ ನೋಡಿ, ಕಾಲು ಇಂಚು ಜಾಸ್ತಿ ಇದು ಇಟ್ಟರೆ ಪಕ್ಕ ಫಿನಿಶಿಂಗ್ ಆಗಿ ಬರುತ್ತೆ. ಇವಾಗ ಬಂದು ಸ್ನೇಹಿತರೆ ನಾವು ಬ್ಯಾಕ್ ನೆಕ್ ಅನ್ನ ಅಗಲ ಬಂದು ಎರಡೂವರೆ ಇಂಚ್ ಇಟ್ಟಿದ್ದೀವಿ, ಅದು ಫೈನಲ್ ಅಲ್ಲ. ನಾವಿಲ್ಲಿ ಬಂದು ಎರಡು ಮುಕ್ಕಾಲು ಇಂಚ್ ಇಡಬೇಕು. ಕಾಲು ಇಂಚು ನಾವು ಇಲ್ಲಿ ಜಾಸ್ತಿ ತಗೊಂಡೋದ್ರಿಂದ ನಾವಿಲ್ಲಿ ಕಾಲು ಇಂಚು ಜಾಸ್ತಿ ತಗೋಬೇಕು. ನಮಗೆ ಇವಾಗ ಕಾಲರು ಬ್ಯಾಕ್ ಸೈಡು ಪಕ್ಕ ಬಾ ಸಖತ್ ಫಿನಿಶಿಂಗ್ ಆಗಿ ಕೂರುತ್ತೆ ಈ ರೀತಿ ನಾವು ಕಟ್ ಮಾಡೋದ್ರಿಂದ. ನೋಡಿ, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಂತೀವಿ. ಇದು ಕೂಡ ಫೈನಲ್ ಅಲ್ಲ ಸ್ನೇಹಿತರೆ, ನಾವು ಕಾಲರ್ ಏನು ಕಟ್ ಮಾಡ್ಕೊಂತೀವಿ ಅದ್ರ ಮೇಲೆ ಇದು ಡಿಪೆಂಡ್ ಆಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ನಾ ತುಂಬಾ ವಿಡಿಯೋಸ್ ಹಾಕಿದ್ದೀನಿ ಅದ್ರ ಬಗ್ಗೆ, ನೋಡಿ ನೀವು ಕಾಲರನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಬೇಕು ಅನ್ನೋ ಅದ್ರ ಗೊತ್ತಾಗುತ್ತೆ ನಿಮ್ಗೆ ಈಸಿಯಾಗಿ. ಸ್ನೇಹಿತರೆ ನೋಡಿ, ಇವಾಗ ಇಲ್ಲಿಗಂತೂ ಇದು ನೋಡಿ ಈ ಶೋಲ್ಡರ್ ಹತ್ರ ನಾವು ಈ ರೀತಿ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಇದು ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಈ ರೀತಿ ನಾವು ಮಾರ್ಕ್ ಮಾಡ್ಕೊಳ್ಳೋದ್ರಿಂದ. ನೋಡಿ, ನಾವು ಇವಾಗ ಕಟ್ ಮಾಡೋಣ. ಇದು ಒಂದ್ ಶೋಲ್ಡರ್ ಆಯ್ತು, ಎರಡು ಇನ್ನೊಂದನ್ನು ಇದೇ ರೀತಿ ಸೇಮ್ ಕಟ್ ಮಾಡ್ಕೊಂಡು ನಾವು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಶೋಲ್ಡ್ರು ಒಂದು ಒಂದು ಶೋಲ್ಡರ್ನ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಶೋಲ್ಡರ್ನ ಇದೇ ರೀತಿ ನಾವು ಸೇಮ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದ್ಸಾರಿ ನಾನು ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಬರುತ್ತೆ ಅಂತೇಳಿ. ನೋಡಿ, ಫ್ರಂಟ್ ಸೈಡ್ ತೋರಿಸ್ತಾ ಇದ್ದೀನಿ ಶೋಲ್ಡ್ರು. ನೋಡಿ, ಈ ರೀತಿ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಇದು ಫ್ರಂಟು, ಹಾಗೆ ನಾವು ಬ್ಯಾಕಿಗೆ ಸೇರಿಸಿದಾಗ ನಮಗೆ ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಶೋಲ್ಡ್ರು ಪರ್ಫೆಕ್ಟಾಗಿ ಬರುತ್ತೆ ಇದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.